ಎಸ್, ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧ ಯಾವಾಗ ಅಂತ್ಯವಾಗುತ್ತೆ ಅನ್ನುವಂತಹ ಈ ಒಂದು ಪ್ರಶ್ನೆಗಳ ಮಧ್ಯೆಯೇ ಈಗ ಮತ್ತೆ ಲೆಬನಾನ್ ಮತ್ತು ಸಿರಿಯಾದಲ್ಲಿ ಪೇಜರ್ಗಳು ಬ್ಲಾಸ್ಟ್ ಆಗಿರುವಂಥದ್ದು ಬಹುತೇಕವಾಗಿ ಜಾಗತಿಕವಾಗಿ ಆನ್ಲೈನ್ ಯುದ್ಧಗಳ ಅಟ್ಯಾಕ್ ದಾಳಿಗಳ ಬಗ್ಗೆ ಕೂಡ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗಿದೆ. ಬಹಳಷ್ಟು ಜಾಗತಿಕವಾಗಿ ಇದರ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇದೆ. ಇನ್ನು ಈ ಬಗ್ಗೆ ಎಂದು ತಾಂತ್ರಿಕವಾಗಿ ಈ ರೀತಿಯಾಗಿ ಆಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಏನು, ಆ ಪೇಜರ್ಗಳೆಂದ್ರೆ ಏನು, ಅದರಲ್ಲಿ ಯಾವ ರೀತಿಯಾಗಿ ಈ ರೀತಿಯ ಬ್ಲಾಸ್ಟ್ಗಳು ಸಂಭವಿಸಿದೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸೈಬರ್ ತಜ್ಞರಾಗಿರ್ತಕ್ಕಂತಹ ಅನಂತ ಪ್ರಭು ಅವರಿದ್ದಾರೆ. ಅವ್ರ ಜೊತೆ ನಾನು ಮಾತನಾಡ್ತೀನಿ. ಡಾಕ್ಟರ್ ಅನಂತ ಪ್ರಭು ಅವರೇ, ನೀವು ಈ ಘಟನೆ ಬಗ್ಗೆ ಗಮನಕ್ಕೆ ಬಂದಿದೆ ಅಂತ ಅನ್ಸುತ್ತೆ, ಏನ್ ಹೇಳ್ತೀರಾ ಸರ್?
ಸರ್, ಈಗ ಇದನ್ನು ನಾವು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿದರೆ, ಈಗ ಟ್ಯೂಸ್ಡೇ ಮಧ್ಯಾಹ್ನ ಮೂರುವರೆ ಗಂಟೆಗೆ ಅರೌಂಡ್ ಒನ್ ಅವರ್ ಟೈಮ್ ಫ್ರೇಮಲ್ಲಿ ಅಪ್ರಾಕ್ಸಿಮೇಟ್ಲಿ ತ್ರೀ ತೌಸಂಡ್ ಪೇಜರ್ಸ್ಗಳು ಡಿಟೊನೇಟ್ ಆಗ್ಲಿಕ್ಕೆ ಶುರು ಆಯ್ತು ಅದು. ಸೊ ಇದು ತುಂಬ ಜನರು ಕೇಳೋ ಪ್ರಶ್ನೆ ಏನಂದರೆ, ಇದು ಯಾಕೆ ಪೇಜರ್ಗಳನ್ನು ಅವ್ರು ಯಾಕೆ ಯೂಸ್ ಮಾಡಿದ್ದಾರೆ, why not mobile phones ಅಂತ. ಇದು ಯಾಕಂದರೆ ನಾವೀಗ five G four G mobile ಫೋನ್ಸನ್ನು use ಮಾಡ್ತಾ ಇರ್ತೇವೆ. ಆ್ಯಂಡ್ ಈ ಎಲ್ಲ ಫೋನ್ಸ್ಗಳನ್ನು ವೆರಿ ಈಸಿಲಿ ಟೆಕ್ನಿಕಲಿ ಅದನ್ನು ಸಿಗ್ನಲ್ ಸರ್ವಿಲೆನ್ಸ್ ಮಾಡಲಿಕ್ಕಾಗತ್ತೆ. ಸಿಗ್ನಲ್ ಸರ್ವಿಲೆನ್ಸ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನನ್ನ ಮೊಬೈಲ್ ನಂಬರ್ ಒಬ್ಬರ ಹತ್ರ ಇದ್ದರೆ ನಾನು ಎಲ್ಲಿದ್ದೇನೆ, ನಾನು ಯಾರ ಜೊತೆ ಮಾತಾಡ್ತಾ ಇದ್ದೇನೆ, ನಾನು ಏನೆಲ್ಲ ಮೆಸೇಜಸ್ ಕಳಿಸ್ತಾ ಇರ್ತೇನೆ, ಏನೆಲ್ಲ ವೆಬ್ಸೈಟ್ಸ್ ನಾನು ಬ್ರೌಸ್ ಮಾಡ್ತೇನೆ, ಇದೆಲ್ಲ ಡೀಟೇಲ್ ಸಿಗುತ್ತೆ, ಸುಲಭವಾಗಿ ಸಿಗುತ್ತೆ. ಸೊ ಹಾಗಿರುವಾಗ ಈ ಒಂದು ಆರ್ಗನೈಸೇಷನಿಗೆ ಗೊತ್ತಾಯಿತು ಏನಂದರೆ, one of the most technologically advanced nation ಅಂದರೆ ಇಸ್ರೇಲ್. ಸೊ ಅವರ ಹತ್ರ ಇರುವಷ್ಟು ಟೆಕ್ನಿಕಲ್ ಕೇಪಬಿಲಿಟೀಸ್ ಸದ್ಯ ಮಟ್ಟಕ್ಕೆ ಜಗತ್ತಲ್ಲಿ ಎಲ್ಲೂ ಇಲ್ಲ. ಫಾರ್ ಎಕ್ಸಾಂಪಲ್, ಅವರ ಹತ್ರ ಒಂದು ಪೆಗ್ಯಾಸಸ್ ಅಂತ ಒಂದು ಟೂಲ್ ಇತ್ತು. ಆ ಟೂಲಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಮೊಬೈಲ್ ಫೋನಿಗೆ, ಈಗ ತಮ್ಮ ಹತ್ರ ಒಂದು ಮೊಬೈಲ್ ಇದ್ದರೆ ನೀವು ವಾಟ್ಸಪ್ ಯೂಸ್ ಮಾಡ್ತೀರಿ. ಸೊ ವಾಟ್ಸಪ್ಪಲ್ಲಿ ನಿಮಗೊಂದು ಮಿಸ್ಡ್ ಕಾಲ್ ಬರುತ್ತೆ ಅಷ್ಟೇ. ಸೊ ಆ ಮಿಸ್ಡ್ ಕಾಲನ್ನು ನೀವು ಅಟೆಂಡ್ ಮಾಡಬೇಕಂತನೂ ಇಲ್ಲ, ನೀವು ಅದನ್ನು ಕಟ್ ಮಾಡಬೇಕಂತನೂ ಇಲ್ಲ, ಏನೂ ಇಲ್ಲ. ಆ ಮಿಸ್ಡ್ ಕಾಲ್ ಬಂದ ತಕ್ಷಣ ನಿಮ್ಮ ಫೋನ್ ಅವರ ಕಂಟ್ರೋಲಲ್ಲಿ ಇರುತ್ತೆ. ಸೊ ಅವರಿಗೆ ನೀವು ಏನು ಮಾಡ್ತೀರಿ, ನಿಮ್ಮ ಫೋನಲ್ಲಿ ಏನೆಲ್ಲ ಡೇಟಾ ಇದೆ, ಇದೆಲ್ಲ ಸಿಗ್ತಾಯಿತ್ತು. ಸೊ ಈ ಒಂದು ಬ್ಯಾಕ್ಗ್ರೌಂಡನ್ನು ಅವರು ಅಂಡರ್ಸ್ಟ್ಯಾಂಡ್ ಮಾಡಿದ್ರಿಂದ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೋರ್ ನಂತರ ಅವರು ಒಂದು ರೆಸಲ್ಯೂಷನ್ ಪಾಸ್ ಮಾಡಿದರು, ನಾವೆಲ್ಲರೂ ಇನ್ನು ಪೇಜರ್ಗಳನ್ನು ಯೂಸ್ ಮಾಡೋಣ, not mobile phone. ಯಾಕಂದರೆ ಪೇಜರನ್ನು ಸರ್ವಿಲೆನ್ಸ್ ಮಾಡೋದಷ್ಟು ಸುಲಭ ಇಲ್ಲ ಒಂದು. ಆ್ಯಂಡ್ ಅದರಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ಮೈಕ್ರೋಫೋನ್ ಇಲ್ಲ ಪೇಜರಲ್ಲಿ. ಸೊ ಈಗ ಒಂದು ಹೊಸ ಅಟ್ಯಾಕ್ ಏನಾಗ್ತಾ ಇದೆ ಅಂದರೆ, ಸರೌಂಡ್ ರೆಕಾರ್ಡಿಂಗ್ ಅಂತ ಕರಿತೇವೆ ನಾವು. ಈಗ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನಿಮ್ಮ ಫೋನನ್ನು ಇಟ್ಟಿದ್ದೀರಿ, ನಾವು ಎಷ್ಟೋ ಆ್ಯಪ್ಗಳಿಗೆ ನಮ್ಮ ಫೋನಲ್ಲಿ ಮೈಕ್ರೋಫೋನ್ ಪರ್ಮಿಷನ್ ಕೊಟ್ಟಿರ್ತೇವೆ. ಸೊ ಆ ಆ್ಯಪ್ಗಳು ನಾವು ಏನೆಲ್ಲ ಮಾತಾಡ್ತಾ ಇದ್ದೇವೆ ಅದನ್ನು ಟ್ವೆಂಟಿ ಫೋರ್ ಸೆವೆನ್ ರೆಕಾರ್ಡ್ ಮಾಡ್ತಾ ಇರುತ್ತೆ. It keeps listening. So ಸಿಂಪಲಾಗಿ ಹೇಳಬೇಕಾದ್ರೆ, ನೀವು ನಿಮ್ಮ ಫೋನಲ್ಲಿ ಇಟ್ಟಿದ್ದೀರಿ, ನೀವು ಹೇ ಸಿರಿ ಅಂತ ಹೇಳಿ ಆ್ಯಪಲ್ ಆದರೆ, ಅಥವಾ ಗೂಗಲ್ ಆದರೆ ಓಕೆ ಗೂಗಲ್ ಅಂಥೇಳಿ, ಸೊ ಅದು ಸಡನ್ನಾಗಿ ಓಪನ್ ಆಗುತ್ತೆ because it it's listening to you. So ಅವ್ರಿಗೆ ಗೊತ್ತಾಯಿತು ಈ ಮೈಕ್ರೋಫೋನ್ ಇರುವ ಡಿವೈಸ್ ಇಟ್ಕೊಂಡು ತಿರುಗಾಡೋದು. ಯಾಕಂದರೆ ನಮ್ಮ ಪೂರ್ವಜರು ಹೇಳಿದರು ಏನಂದರೆ ಗೋಡೆಗೂ ಕಿವಿ ಇದೆ ಅಂತೇಳಿ. ಸೊ ಆ ಗೋಡೆ ಆ್ಯಕ್ಚುಲಿ ನಮ್ಮ ಫೋನು. ಅದೇ ರೀತಿ ಕ್ಯಾಮರಾಗಳು, ಈಗ ನೀವು ಒಂದು ಅಬ್ಸರ್ವ್ ಮಾಡಿದರೆ ನಮ್ಮ ಫೋನ್ಗಳಲ್ಲಿ ಫ್ರಂಟ್ ಕ್ಯಾಮರಾನೂ ಇದೆ, ಬ್ಯಾಕು ಇದೆ. ಸೊ ನೀವು ಹೇಗಿಟ್ಟರೂ ಕೂಡ ನಿಮ್ಮ ಫೋನನ್ನು camera is always on the top. So ಹೀಗಿರುವಾಗ ರೆಕಾರ್ಡಿಂಗ್ ಮಾಡಲಿಕ್ಕೆ ಕೂಡ ಸುಲಭ ಆಗುತ್ತೆ. ಸೊ ಅದಕ್ಕೆ ಅವರು ಏನು ಹೇಳಿದರು, we will not use mobile phones, ನಾವು ಪೇಜರ್ಗಳನ್ನು ಯೂಸ್ ಮಾಡೋಣ ಅಂತ ಹೇಳಿ ಅವರು ಪೇಜರ್ಗಳಿಗೆ ಆರ್ಡರ್ಸ್ ಕೊಟ್ಟರು. So they in bulk they purchased one pager called as A R nine ಅಂತ. ಇದು ನನಗೆ ಹೇಗೆ ಗೊತ್ತಾಗ್ತಾ ಇದೆ ಅಂದರೆ, ಆ ಪೇಜರ್ ಬ್ಲಾಸ್ಟ್ ಆಗಿರುವ ಪೇಜರ್ಗಳ ಫೋಟೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಸೊ ಅದರಲ್ಲಿ it it shows that it's a Taiwanese based company called, ಆ ಪೇಜರ್ ಮಾಡೆಲ್ ಏನಂದರೆ ಆಲ್ಫಾ ಗೋಲ್ಡ್ ಅಂತ ಹೇಳ್ತಾರೆ, ಎ ಆರ್ ನೈನ್ ಅಂತ ಅದರ ಮಾಡೆಲ್.
ಸರ್, ಈಗ ಈ ಪೇಜರ್ಗಳು ಯಾಕೆ ಬಳಕೆ ಮಾಡ್ತೀರಾ ಅಂತಲೇ ಹೇಳಿದ್ರು ನೀವು ಅವರು. ಪ್ರಮುಖವಾಗಿ ಈಗ ಅದನ್ನು ಬ್ಲಾಸ್ಟ್ ಮಾಡಿದ ಹೇಗೆ ಅಂತ ಸರ್ ನಿಮ್ಮ ಒಂದು ಇದರ
ಸಿ ಕಾಂಕ್ರೀಟ್ ಆಗಿ ನನಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, because ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಬಟ್ ನಾವು ಯಾವುದೇ ಒಂದು ಡಿವೈಸನ್ನು ನೋಡಿದರೆ it is powered by a battery. So ಆ ಬ್ಯಾಟ್ರಿ ಪೇಜರ್ಗಳಲ್ಲಿ ಮಾತ್ರ ಅಲ್ಲ, ನಮ್ಮ ಫೋನ್ಗಳಲ್ಲೂ ನಮ್ಮ ಲ್ಯಾಪ್ಟಾಪ್ಸ್ಗಳಲ್ಲೂ ಎವ್ರಿವೇರ್ ಈ ಥರ ಬ್ಯಾಟ್ರಿಗಳಿರುತ್ತೆ. And most commonly used battery ಯಾವುದಂದ್ರೆ ಲಿಥಿಯಂ ಅಯಾನ್ ಬ್ಯಾಟ್ರಿ ಅಂತ ಹೇಳ್ತೇವೆ. Lithium ion is a very good battery. Five ninety degree Celsius ತನಕ it can ಆ ಹೀಟ್ ರೆಸಿಸ್ಟೆನ್ಸ್ ಎಲ್ಲ ಇದೆ ಅದಕ್ಕೆ. ಬಟ್ ಸ್ಟಿಲ್ ನಾವು ಎಷ್ಟೋ ಕೇಸಸ್ಗಳನ್ನು ನೋಡಿದ್ದೇವೆ, ಏನಂದರೆ ಮೊಬೈಲ್ ಫೋನ್ ಬ್ಲಾಸ್ಟ್ ಆಗೋದು, ಬಟ್ ಚಾರ್ಜಿಂಗಲ್ಲಿ ಇಡುವಾಗ ಅದು ಅದು it catches fire and it bla blast. So ಈ ಥರ ಎಲ್ಲ ನಾವು ಇನ್ಸ್ಟೆನ್ಸಸ್ ತುಂಬ ನೋಡಿದ್ದೇವೆ. But these are all stray events ಅಂತ ಹೇಳ್ಬೋದು ನಾನು. ಸ್ಟ್ರೇ ಅಂದರೆ ಲಕ್ಷದಲ್ಲಿ ಒಂದು ಸರ್ತಿ ಆ ಥರ ಆಗ್ತಾ ಇರೋದು. ಇದು ಆನ್ ಅ ರೆಗ್ಯುಲರ್ ಬೇಸಿಸ್ ಇದು ಆಗ್ತಾ ಇಲ್ಲ, ಅನ್ಲೆಸ್ ಯಾವುದೋ ಒಂದು ಟ್ಯಾಂಪರ್ಡ್ ಬ್ಯಾಟ್ರಿ ಯಾವುದಾದ್ರೂ ಆ ಥರ ನೀವು ಹಾಕಿ, ಆರ್ ಚಾರ್ಜರ್ ಕೂಡ ಒಂದು ಕರೆಕ್ಟ್ ಕಂಪನಿ ಚಾರ್ಜರ್ ಅಲ್ಲ, ಯಾವುದೋ ಒಂದು ತಂದು ಮಾಡಿದರೆ ಸಾಧ್ಯತೆ ಇರುತ್ತೆ. ಬಟ್ ರೆಗ್ಯುಲರ್ ಯೂಸೇಜಲ್ಲಿ ಆ ಥರ ಇರಲ್ಲ. ಬಟ್ ಈ ಕೇಸ್ ನಾವು ನೋಡ್ಲಿಕ್ಕೆ ಹೋದರೆ I feel any of these three ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ನಂಬರ್ ಒನ್, ಸೊ ಇವರು ಅದನ್ನು ಆರ್ಡರ್ ಮಾಡಿದಾಗ ಅದನ್ನು ಒನ್ ನೇಷನ್ ಹ್ಯಾಸ್ ಅಂಡರ್ಸ್ಟುಡ್ ಈ ಥರ ಒಂದು ಆರ್ಡರ್ ಪ್ರೊಕ್ಯೂರ್ಮೆಂಟ್ ಆಗಿದೆ ಅಂತ. ಸೊ ಆ ಶಿಪ್ಮೆಂಟ್ ಬರ್ತಾ ಇರುವಾಗ ಆ ಶಿಪ್ಮೆಂಟನ್ನು ಮಧ್ಯದಲ್ಲೇ ಅವರು ಅದನ್ನು ಟ್ರೇಸ್ ಮಾಡಿ ಆ ಶಿಪ್ಮೆಂಟಲ್ಲಿರುವ ಎಲ್ಲ ಏನದು ಪೇಜರ್ಗಳಲ್ಲಿ ಅವರು ಒಂದು ಸಿ ಫೋರ್ ಚಾರ್ಜ್ ಇರ್ಬೋದು ಅಥವಾ ಯಾವುದೇ ಒಂದು small amount double A battery size, ಆ ಬಟನ್ ಸೆಲ್ ಅಂತ ನಾವು ಏನು ಹೇಳ್ತೇವಲ್ಲ ಅಷ್ಟು ಚಿಕ್ಕದು ಬ್ಯಾಟ್ರಿ ಸೈಜಲ್ಲಿ ಅವರು ಆ ಒಂದು ಎಕ್ಸ್ಪ್ಲೋಸಿವ್ ಅದರಲ್ಲಿ ಹಾಕಿರ್ಬೋದು. ಸೊ ಹಾಕಿದಾಗ ಏನಾಗುತ್ತೆ, because ನೀವು ನೋಡಿ ಯಾವುದೇ ಒಂದು ಬ್ಯಾಟ್ರಿ ಬ್ಲಾಸ್ಟ್ ಆಗುವಾಗ ಈ ಥರ ಒಂದು ಬಾಂಬ್ ಬ್ಲಾಸ್ಟ್ ಆಗೋ ಥರ ಬ್ಲಾಸ್ಟ್ ಆಗಲ್ಲ ಅದು. Usually it catches fire first and after that it starts blasting. But ಇದರಲ್ಲಿ ಈಗ ನಾವು ವಿಡಿಯೋಸ್ ನೋಡ್ತಾ ಇದ್ದೇವೆ, it's sudden blast ಅದು. ಆ್ಯಂಡ್ ಸೆಕೆಂಡ್ ಬ್ಯಾಟ್ರೀಸ್ ಯೂಶ್ವಲಿ ತುಂಬ ಹೀಟ್ ಇದ್ದ ಕಾರಣ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. But three thousand chargers at one shot ಆಗಲಿಕ್ಕೆ ಸಾಧ್ಯ ಇಲ್ಲ. So it is definitely programmed attack ಇದು. Okay, number one. Number two, ಅವರು ಒಂದು ಸಾಫ್ಟ್ವೇರ್ ಯೂಸ್ ಮಾಡ್ಬೋದು. ಯಾಕಂದರೆ ಕೆಲವು ಡಿವೈಸ್ಗಳಲ್ಲಿ ಸಾಫ್ಟ್ವೇರ್ ಮೂಲಕ ಬ್ಯಾಟ್ರಿ ಕಂಟ್ರೋಲ್ ಆಗುತ್ತೆ. ಓಕೆ, ಸೊ ಆ ಸಾಫ್ಟ್ವೇರನ್ನು ಅವರು ಮ್ಯಾನಿಪ್ಯುಲೇಟ್ ಮಾಡಿ ಬ್ಯಾಟ್ರಿಯನ್ನು ಓವರ್ ಹೀಟ್ ಮಾಡಿ ಅದನ್ನು ಬ್ಲಾಸ್ಟ್ ಮಾಡುವ ಸಾಧ್ಯತೆ ಕೂಡ ಇರುತ್ತೆ. This is the second. And third ಏನಂದರೆ, ಸಿ ಒಂದು the first one ನಾನು ಏನು ಹೇಳಿದ್ದೆ ಅಂದರೆ, ಅವ್ರು ಇಟ್ಟಿದ್ದಾರೆ ಅದರಲ್ಲಿ ಇಟ್ಬಿಟ್ಟು they had ಅದರಲ್ಲಿ ಒಂದು ಟೈಮರ್ ಹಾಕಿದ್ರು, ಈ ದಿನ ಇದನ್ನು ಬ್ಲಾಸ್ಟ್ ಮಾಡಲೇಬೇಕಂತ. Or third it is possible ಏನಂದರೆ, ಒಂದು ಡ್ರೋನ್, ಆ ಡ್ರೋನ್ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಮೇಲೆ ಹೋದರೆ ಒಂದು ರೇಡಿಯೋ ಫ್ರೀಕ್ವೆನ್ಸಿಯಲ್ಲಿ ಅದು ಸಿಕ್ಸ್ಟಿ ಕಿಲೋಮೀಟರ್ಸ್ ಅದಕ್ಕೆ ರೇಡಿಯಸ್ ಸಿಗುತ್ತೆ. ಸಿಕ್ಸ್ಟಿ ಕಿಲೋಮೀಟರ್ಸ್, ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಮೇಲೆ ಹೋದರೆ it can have an area of sixty kilometers. So ಅಲ್ಲಿಂದ ಅದೊಂದು ಟ್ರಿಗರ್ ಕೊಡಲಿಕ್ಕಾಗುತ್ತೆ ಆ ಡ್ರೋನಿಗೆ. ಆ ಟ್ರಿಗರ್ ಕೊಟ್ಟರೆ ಆ ರೇಡಿಯಸಲ್ಲಿ ಯಾವುದೆಲ್ಲ ಈ ಇದು ಪೇಜರ್ಸ್ಗಳು ವಿತ್ ಇದು ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ ಇರುವ ಪೇಜರ್ಸ್ಗಳು ಯಾವ್ದಿವೆ, it can blast. So it can be any of these three. But ನಮಗೆ ಈಗ ರಿಪೋರ್ಟ್ಸಲ್ಲಿ ಏನು ಕಂಡು ಬರ್ತಾ ಇದೆ ಅಂದರೆ, ಅದು ಶಿಪ್ಮೆಂಟನ್ನು ಅವರು ಸ್ಟಾಪ್ ಮಾಡಿ ಅದರಲ್ಲಿ ಹಾಕಿದ್ರು ಅಂತ.
ಸರಿ, ಇನ್ನೊಂದು ಕೇಳ್ತಾ ಇದ್ದೀನಿ. ಸಹಜವಾಗಿ ಈ ರೀತಿಯಾಗಿ ಬಾಂಬ್ಗಳು ಅಂತ ಎಕ್ಸ್ಪ್ಲೋಸಿವ್ಗಳೇನಾದರೂ ಇದ್ದಾಗ ಈ ಸ್ಕ್ಯಾನಿಂಗ್ ಟೈಮಲ್ಲಿ ಅದು ಸಿಗಬಹುದು, ಪತ್ತೆ ಆಗಬಹುದು ಅನ್ನುವಂಥದ್ದು. ಈ ಮೆಟೀರಿಯಲ್ ಸ್ಕ್ಯಾನಿಂಗ್ ಟೈಮ್ಗಳಲ್ಲಿ ಸಿಗಲಿಲ್ವಾ ಅಂತ ಏನಾಗಿರ್ಬೋದು?
ಸ್ಕ್ಯಾನಿಂಗ್ ಯಾರು ಮಾಡ್ತಾರೆ ಅಂತ, so this is the first question, because scanning ಮಾಡಬೇಕಂತ ಹೇಳಿ ನಾನೀಗ ಆಲ್ರೆಡಿ ನಮ್ಮ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಿಗೆ ಒಂದು ರಿಕ್ವೆಸ್ಟ್ ಕೂಡ ಹಾಕಿದ್ದೇನೆ. ಯಾಕೆಂದರೆ ಈ ಥರ ಅಟ್ಯಾಕ್ಸ್ ಇನ್ನು it it can be on a regular basis, because ಜಗತ್ತು ಈ ಥರ ಅಟ್ಯಾಕ್ ಇಷ್ಟವರೆಗೆ ನೋಡೇ ಇರಲಿಲ್ಲ. It has never seen. So ಈ ಥರ ಒಂದು ಅಟ್ಯಾಕ್ ಆಗಿತ್ತು ಯಾವಾಗಂದರೆ, ಯಾಹ್ಯಾ ಅಯಾಶ್ ಅಂತ ಒಬ್ಬರು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಅವರು ಒಂದು ಫೋನ್ ಕಾಲ್ ತೆಗೆಯುವಾಗ ಫೋನ್ ಬ್ಲಾಸ್ಟ್ ಆಗಿತ್ತು. But that phone was again rigged ಅಂತ ಹೇಳ್ತೇವೆ ನಾವು. ಸೊ ಅದು ಅದರಲ್ಲಿ ಆ ಥರ ಎಕ್ಸ್ಪ್ಲೋಸಿವ್ ಹಾಕಿ ಕೊಟ್ಟಿದ್ರು ಅವರು. ಅದು ಆ ಒಂದು ಇನ್ಸ್ಟೆನ್ಸ್ ಬಿಟ್ಟರೆ ಬೇರೆ ಯಾವುದೇ ಒಂದು ಈ ಥರ ನಾವು ಇನ್ಸ್ಟೆನ್ಸ್ ನೋಡಿಲ್ಲ. And this is on a very large scale. ಯಾಕೆಂದರೆ ತ್ರೀ ತೌಸಂಡ್ ಪೇಜರ್ಸ್ ಬ್ಲಾಸ್ಟ್ ಆಗೋದು, ಅರೌಂಡ್ ಟೆನ್ ಡೆತ್ಸ್ ಆಗೋದಂದರೆ it is not a very small attack. So ಈ ಥರ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ನಾವು ಆದಷ್ಟು ನಮ್ಮ ಎನಿಮಿ ನೇಷನ್ಸ್ಗಳು ಮಾಡಿರುವ ಇಲೆಕ್ಟ್ರಾನಿಕ್ ಐಟಮ್ಸನ್ನು ಯೂಸ್ ಮಾಡುವಾಗ ನಾವು ತುಂಬ ಕೇರ್ಫುಲ್ ಆಗಿರಬೇಕು ಒಂದು. ಎರಡನೇದು, ನಮ್ಮ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅವರು ಇದನ್ನು ತುಂಬ ಸೀರಿಯಸ್ ಆಗಿ ತೆಗಿಬೇಕು. ಆ್ಯಂಡ್ ಯಾವುದೇ ಐಟಮ್ಸ್ ಇಂಪೋರ್ಟ್ ಆಗಿ ಬರುವಾಗ ಅದನ್ನು ಸ್ಕ್ಯಾನ್ ಮಾಡ್ತಾ ಇರುವಾಗ ಈ ಎಕ್ಸ್ಪ್ಲೋಸಿವ್ ಕೂಡ ಸ್ಕ್ಯಾನ್ ಮಾಡೋ ಥರ ಅದನ್ನು ನೋಡಬೇಕು ಅವರು. ಸೊ ಎಕ್ಸ್ಪ್ಲೋಸಿವ್ ಅಂತ ಹೇಳುವಾಗ ಈಗ ಅವರು ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಇಲೆಕ್ಟ್ರಾನಿಕ್ ಟೈಪ್ ಎಕ್ಸ್ಪ್ಲೋಸಿವ್ ಮಾಡಿ ಮಾಡುವ ಸಾಧ್ಯತೆಗಳು ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಒಂದು ಸಿಂಪಲ್ ಆಗಿ ಬ್ಯಾಟ್ರಿ ಇಟ್ಟು, ಎಕ್ಸ್ಪ್ಲೋಸಿವ್ ಅಲ್ಲ ಅದು, ಸೊ ಡಿಟೆಕ್ಟ್ ಆಗಲ್ಲ ಅದು, but that battery itself blast. So either blah ಬ್ಯಾಟ್ರಿಯನ್ನೇ blast ಮಾಡ್ಬೋದು ಅಥವಾ ಬ್ಯಾಟ್ರಿ ಜೊತೆಗೆ ಒಂದು ಸಿ ಫೋರ್ ಚಾರ್ಜ್ ಆ ಥರ ಏನಾದರೂ ಇಟ್ಬಿಟ್ಟು ಬ್ಲಾಸ್ಟ್ ಮಾಡಲಿಕ್ಕಾಗುತ್ತೆ. ಸೊ ಇದನ್ನು ಸ್ವಲ್ಪ ವೆರಿ ಸೀರಿಯಸ್ಲಿ ಕನ್ಸಿಡರ್ ಮಾಡಬೇಕಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಯಾಕಂದರೆ ಈಗ ನೀವು ನಮ್ಮ ದೇಶದಲ್ಲೇ ನೋಡಿದರೆ majority of them are using made in China phones. So that is very dangerous ಒಂದು. But of lately make in India ಬರ್ತಾ ಇದೆ. ಬಟ್ ಆ make in India and made in India there is difference. ಯಾಕಂದರೆ ಮೇಕ್ ಇನ್ ಇಂಡಿಯಾ ಅಂದರೆ it's assembled in India. ನಾವು ಪಾರ್ಟ್ಸನ್ನು ಬೇರೆ ಬೇರೆ ದೇಶದಿಂದ ತಂದು ಇಲ್ಲಿ ನಾವು ಅಸೆಂಬಲ್ ಮಾಡೋದು ಅದನ್ನು. ಬಟ್ ಮೇಡ್ ಇನ್ ಇಂಡಿಯಾ ಅಂದರೆ everything is done here, at least most of the parts. So ನನ್ನ ರಿಕ್ವೆಸ್ಟ್ ಏನಂದರೆ ಆದಷ್ಟು ನಾವು ಇಂಡಿಜಿನಸ್ ಆಗಿ ನಮ್ಮ ದೇಶದಲ್ಲೇ ಮಾಡಬೇಕು.
ಅಂದರೆ ನೀವು ಹೇಳ್ತಾ ಇರುವಂಥ ಫ್ಯೂಚರ್ ಇಂಡಿಯಾಕ್ಕೆ ಈ ಇಂಪೋರ್ಟೆಡ್ ಐಟಮ್ಗಳಿಂದ ಸ್ವಲ್ಪ ಆತಂಕ ಇದೆ ಅಂತ ಹಾಗಾದರೆ.
ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ because ಒಂದು ನಾನು ಹೇಳಿದಾಗೆ charge charge C four charge ಇರ್ಬೋದು, ಇನ್ ಇನ್ನೊಂದು ಕಿಸ್ಕಾ ತ್ರೀ ಅಂತ ಕಂಡು ಬರ್ತಾ ಇದೆ ಈಗ, ಅದನ್ನು ಹಾಕಿ ಬ್ಲಾಸ್ಟ್ ಮಾಡಿದ್ದಾರೆ ಅಂತ. So it can be anything, ಯಾವುದೇ ಈ ಥರ ಐಟಮ್ಸನ್ನು not just with the mobile phone ಮಾತ್ರ ಅಲ್ಲ, ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್. ಈಗ ಫಾರ್ ಎಕ್ಸಾಂಪಲ್ ನಾವು ನಮ್ಮ ಕಿಚನಲ್ಲಿ ಫ್ರಿಡ್ಜ್ ಇಡ್ತೇವೆ, ಮೈಕ್ರೋವೇವ್ ಓವನ್ ಇರುತ್ತೆ, ಸೊ ಎಷ್ಟು ಎಲೆಕ್ಟ್ರಾ ಟಿ ವಿ ಇರುತ್ತೆ, ಸೊ ಎಷ್ಟೋ ಜನರ ಮನೇಲಿ T V. So for example ಈಗ ಒಂದು ಒಳ್ಳೆ ಮ್ಯಾಚ್ ಆಗ್ತಾ ಇರುತ್ತೆ, ಆ ಮ್ಯಾಚ್ ಆಗುವಾಗ ಅವ್ರಿಗೆ ಗೊತ್ತು ಈ ಟೈಮಲ್ಲಿ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಆ ಮ್ಯಾಚ್ ನೋಡ್ತಾರಂತ, ಆ ಟೈಮನ್ನೇ ಅವರು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡುವ ಸಾಧ್ಯತೆಗಳಿರುತ್ತೆ. ಅಥವಾ ಒಂದೇ ಕಡೆ ಬಂದಾಗ ಅಲ್ಲೇ ಅಟ್ಯಾಕ್ ಮಾಡುವ ಸಾಧ್ಯತೆಗಳಿರುತ್ತೆ, ಯಾವುದೋ ಒಂದು ಮೇ ಮೇಲ ಆ ಥರ ಏನಾದರೂ ಇರುವಾಗ. So it's it's very dangerous
ಇಲ್ಲಿ ಇಂಟರ್ನೆಟ್ ಕನೆಕ್ಟಿವಿಟಿ ಇಲ್ಲದ ಸಂದರ್ಭಗಳಲ್ಲಿ ಇಂಥದ್ದು ಬ್ಲಾಸ್ಟ್ ಆಗೋ ಸಾಧ್ಯತೆ.
hundred percent. ಯಾಕಂದರೆ ಇಂಟರ್ನೆಟ್ ಬೇಕಂತಿಲ್ಲ, ಕಮ್ಯುನಿಕೇಷನ್ ಅಂತ ನಾವು ಹೇಳುವಾಗ ರೇಡಿಯೋ ಕಮ್ಯುನಿಕೇಷನು ಇರ್ಬೋದು, ಬ್ಲೂಟೂತ್ ಇರ್ಬೋದು, ಇನ್ಫ್ರಾರೆಡ್ಡು ಇರ್ಬೋದು. It can be any type of communication. ಯಾಕಂದರೆ ನಮ್ಮ devices are susceptible to lot of bandwidth. So ಹಾಗಿರುವಾಗ ಯಾವುದೇ ಕನೆಕ್ಷನ್ ಇರ್ಬೋದು. ಇಂಟರ್ನೆಟ್ ಮೋಸ್ಟ್ ಈಸಿಯೆಸ್ಟ್. ಬಟ್ ನಾನು ಈ ಕೇಸಲ್ಲಿ ಈಗ ನಾನು ಪೇಜರ್ ಏನು ಹೇಳ್ತೇವೆ ಅದರಲ್ಲಿ ಇಂಟರ್ನೆಟ್ ಇಲ್ಲ ಬೇಸಿಕಲಿ. ಸೊ ಇಂಟರ್ನೆಟ್ ಅವ್ರು ಯೂಸ್ ಮಾಡಿಲ್ಲ, ಅವ್ರು ರೇಡಿಯೋ ಕಮ್ಯುನಿಕೇಷನ್ ಮೂಲಕವೇ ಅದನ್ನು ಮಾಡಿದ್ದಾರೆ. ಹಾಂ, ಸೊ ಆ ಥರ ಆಗೋ ಸಾಧ್ಯತೆಗಳಿರುತ್ತೆ.
ಎಸ್, ನಿಜಕ್ಕೂ ಕೂಡ. ಯಾಕಂದರೆ ಇವ್ರು ಹೇಳ್ತಾ ಇರುವಂಥ ಮಾತು ಕೇವಲ ನಾವು ಬೇರೆ ರಾಷ್ಟ್ರಗಳಲ್ಲಿ ಆಗ್ತಾ ಇದೆ ಅಂತ ಸುಮ್ಮನೆ ಕುತ್ಕೊಳ್ಳುವ ಹಾಗಿಲ್ಲ. ಯಾಕಂದರೆ ಭಾರತಕ್ಕೂ ಕೂಡ ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ದೇಶಗಳಿಂದ ಅನೇಕ ವಸ್ತುಗಳು ಆಮದಾಗ್ತಾ ಇದೆ. ಹಾಗಾಗಿ ಈ ವಸ್ತುಗಳನ್ನು ಕೂಡ ಭಾರತ ಸರ್ಕಾರ ಇಲ್ಲಿಗೆ ತರಿಸುವ ಮೊದಲು ಬೇರೆ ಬೇರೆ ಮಾದರಿಯಲ್ಲಿ ಅದನ್ನು ಸ್ಕ್ಯಾನ್ ಮಾಡುವಂಥದ್ದು ಮತ್ತು ಅದನ್ನು ಬಳಕೆ ಮಾಡುವಂಥ ನಾವುಗಳು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಾದಂಥದ್ದು ಅಗತ್ಯವಾಗಿದೆ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.